ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ನಮ್ಮೂರಲ್ಲಿ ಸೀಗೆ ಹುಣ್ಣಿದ ವಿಡಿಯೋ ಆಗಿತ್ತು. ಅಂದರೆ ನಿನ್ನೆ ದಿನ ರವಿವಾರನ ನಮ್ಮ ನಮ್ಮೂರಲ್ಲಿ ಸೀಗೆ ಹುಣ್ಣಿ ಮಾಡಿದ್ದು, ಆ ಥರದ ಒಂದು ಫುಲ್ ಡೀಟೇಲ್ ವಿಡಿಯೋ ಆಗಿತ್ತು. ಮೊದಲಿಗೆ ಹುಣ್ಣಿಮೆ ಆಗಿರೋದ್ರಿಂದ ನಾನು ಲಕ್ಷ್ಮೀ ಪೂಜಾ ಪ್ರತಿ ಹುಣ್ಣಿಮೆ ದಿವಸನೂ ಲಕ್ಷ್ಮೀ ಪೂಜೆ ಮಾಡ್ತಾನು. ಈ ರೀತಿ ದೇವ್ರದ್ದು ಜಗಲಿ ಮೇಲಿನ ಪೂಜಾ ಮುಗಿಸ್ಕೊಂಡು ಲಕ್ಷ್ಮೀ ಪೂಜಾ ಮಾಡಿ ಕಾಸ ಆಮೇಲೆ ನಾವು ಅಷ್ಟಮಿ ದಾರ ಅಂತಂದಿರ್ತೀವಲ್ಲ, ಆ ಥರದ್ದು ಒಂದು ಜಗಲಿ ಮೇಲಿಟ್ಟ ಪೂಜೆ ಮಾಡಿದ್ನಿ. ಅಂದರೆ ಇವತ್ತಿಗೆ ಅದನ್ನು ಮುಗೀತು. ಹೊಲದಲ್ಲಿ ಮನಸೋದು ಅಂದ್ರೆ ದೇವಿ ಭೂಮಿಯೊಳಗೆ ಹಾಕೋದಕ್ಕೆ ಮನಸೋದಂತ ನಾವು ಈ ರೀತಿ ಅದನ್ನೆಲ್ಲ ಮನೆಯಲ್ಲೇನೆ ಪೂಜೆ ಮಾಡಿ ಆರತಿ ಮಾಡಿ ನೈವೇದ್ಯ ಮಾಡಿ ಹೊಲಕ್ಕೆ ಕೊಟ್ಟು ಕಳ್ಸೋದು ಇರ್ತೈತಿ. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ಕೊತ ಬಂದವು. ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನೈವೇದ್ಯ ಮಾಡಾಕ ಅಡುಗೆ ಮಾಡ್ಕೊಳಕಂತ ರೆಡಿ ಆದ್ನಿ. ಮೊದಲಿಗೆ ದೇವ್ರ ಪೂಜೆ ಮಾಡಿ ಕಾಸ ಯಾವಾಗಿದ್ರು ನೈವೇದ್ಯ ಮಾಡ್ಕೊಳಕ್ಕೆ ಅಡುಗೆ ಮನೆ ಬರ್ತೇನೆ ನಾನು. ಇವನ್ನ ಬೆಳಗ್ಗೆ ಒಂದು ಸ್ವಲ್ಪ ಎದ್ದು ಲಗುನ ವಡಿ ಮಾಡಿದ್ನಿ. ಅಂದ್ರೆ ವಡಿ ಭಾಳ ಬೇಕಾಗ್ತೈತಿ. ಮತ್ತು ಐದು ಥರದ ಪಲ್ಯ ಮಾಡಿದ್ದು. ಮತ್ತು ಹುರಕ್ಕಿ ಹೋಳ್ಗೆ ಇಲ್ಲ ನಾನು ಸಜ್ಜಕ ಮಾಡಿ ಕಾಸ ಅಕ್ಕಿ ಹುಗ್ಗಿ ಮಾಡಿದ್ನಿ. ಈ ರೀತಿಯಾಗಿ ಅಂದ್ರೆ ನೈವೇದ್ಯಕ್ಕೆ ಅಕ್ಕಿ ಹುಗ್ಗಿನ ಮಾಡಿರ್ತೇವೆ ಪ್ರತಿ ವರ್ಷವೂ. ದಾರ ಮನ್ಸಕ್ಕಾಗಲಿ ಸೀಗೆ ಉಣ್ಣಿ ನೈವೇದ್ಯಕ್ಕಾಗಲಿ ಅಕ್ಕಿ ಹುಗ್ಗಿನ ಮಾಡಿರ್ತೇವೆ. ಮತ್ತು ಮೊಸರು, ಕೊಬ್ಬರಿ ಚಟ್ನಿ, ಶಾಂಡ್ಗಿ, ಆಮೇಲೆ ಒಂದು ಸ್ವಲ್ಪ ಕುಂಬಳಕಾಯಿ ಪಲ್ಯ ಮಾಡ್ಕೊಂಡು ಕಾಸ ಎಲ್ಲ ಅಡುಗೆ ಮಾಡಿ ರೆಡಿ ಮಾಡಿ ಕಾಸ ಈ ರೀತಿ ನೈವೇದ್ಯ ಮಾಡಿಕೊಟ್ಟಿರ್ತೇವೆ ನಾವು. ಅಂದ್ರೆ ಒಂದಷ್ಟು ದೇವರಿಗೆಲ್ಲ ಡಬ್ಬಿ ಒಳಗೆ ಓದಿರ್ತಾರು, ಒಂದಷ್ಟು ದೇವ್ರುಗಳೆಲ್ಲ ಕರಿಯಮ್ಮಗಳಿಗೆ ಅದು ಹೊಲದಾಗ ಈ ರೀತಿ ಎಲ್ಲ ಪ್ರತ್ಯೇಕವಾಗಿ ಮಾಡಿ ಕೊಟ್ಟಿರ್ತೇವೆ. ಇದೇ ಪ್ರಕಾರ ಪ್ರತಿ ಅಮಾವಾಸ್ಯೆಗೊಮ್ಮೆ ನಾವು ನೈವೇದ್ಯ ಏನಾರು ಸ್ವೀಟ್ ಮಾಡಿ ಎಡೆ ಹಿಡಿದಿರ್ತೇವೆ. ಅದನ್ನು ನೀವು ನನ್ನ ವಿಡಿಯೋದೊಳಗೆ ಹಿಂದಿನ ವಿಡಿಯೋದೊಳಗೆ ನೋಡಿರ್ತೀರಿ. ಇಷ್ಟೆಲ್ಲ ಎಡೆ ಮಾಡಿ ಕಾಸ ಹೊಲಕ್ಕೆ ಕೊಟ್ಟು ಕಳಿಸ್ತೇವೆ. ಅಂದ್ರೆ ಸೀಗೆ ಹುಣ್ಣಿಮೆಗೆ ಇಲ್ಲೇ ಈ ಕಡೆ ಉತ್ತರ ಕರ್ನಾಟಕದ ಕಡೆ ಒಂದೊಂದು ಥರ ಪದ್ಧತಿ ಐತಿ. ಇವ ಬಳಿ ಚೀಟ ಮತ್ತು ಒಂದು ಅಂಗಾರ ಚೀಟ ಅಂತ ಕಾಸ ಎರಡು ಚೀಟ ಪ್ರತಿ ಸೀಗೆ ಹುಣ್ಣಿಮೆಗೊಮ್ಮೆ ತೊಗೊಂಡೆ ತೊಗೊಂಡಿರ್ತೇವೆ. ನೀವೆಲ್ಲರೂ ಉತ್ತರ ಕರ್ನಾಟಕದವ್ರಾದ್ರೆ ಗೊತ್ತಿರ್ತೈತಿ. ಇದ್ರೊಳಗೆ ಮೂರು ಚೀಟೊಳಗೆ ಒಂದು ಕರಿಯದ ಅಂಗಾರ ಇರ್ತೈತಿ ಮತ್ತು ಕುಂಕುಮ ಇರ್ತೈತಿ. ಇದು ಒಂದು ಸ್ವಲ್ಪ ಗುಗ್ಗುಳು ಟೈಪ್ ಇರ್ತೈತಿ. ಇದನ್ನು ಮೊದಲಿಗೆ ಗುಗ್ಗುಳದ ಅಂದ್ರೆ ಕುಳ್ಳ ಬೆಂಕಿ ಹೋದ ಕಾಸ ಅಲ್ಲಿ ದೇವ್ರ ಮುಂದೆ ಗುಗ್ಗಳ ಹಾಕ್ತಿರು. ಈಗ ಯಾರು ಅದನ್ನು ಹಾಕಂಗಿಲ್ಲ. ಮತ್ತೊಂದು ಸ್ವಲ್ಪ ಸುಣ್ಣದ ಚೀಟ ಅವನ್ನೆಲ್ಲ ತೊಗೊಂಡು ಹೋಗಿ ಕಾಸ ಒಂದು ಐದು ಕಲ್ಲು ಇಟ್ಟು ಕಾಸ ಪಾಂಡೂರ್ನಂತೆ ಪೂಜೆ ಮಾಡ್ದವು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಐದು ಕಲ್ಲಿಟ್ಟು ಪೂಜೆ ಮಾಡಿ ಕಾಸ ಒಂದಿಷ್ಟು ತೆಗ್ಗ ತೆಗೆದ ಕಾಸ ಅಷ್ಟಮಿ ಲಕ್ಷ್ಮಿ ಏನಿರ್ತೈತಲ್ಲ ಅದನ್ನು ಇಟ್ಟು ಕಾಸ ಆಮೇಲೆ ನಾವೇನು ನೈವೇದ್ಯಕ್ಕೆ ಮಾಡಿಕೊಟ್ಟಿರ್ತೇವಲ್ಲ ಅದನ್ನು ಅದ್ರೊಳಗನ ಹಾಕಿ ಮಣ್ಣು ಮುಚ್ಚೋದಕ್ಕೆ ಮನಸ್ತೇವೆ ಅಂತ ಕಾಸು ಅಂತಾರು. ಮತ್ತು ಏನು ನೈವೇದ್ಯ ಹಿಡ್ದಿರ್ತೇವಲ್ಲ ನಾವಲ್ಲೇ ಪಾಂಡೂರಿಗೆ, ಅದನ್ನು ಹೊಲದಾಲಗ ಚ ಚರಗ ಅಂತ ಎಲ್ಲ ಕಲಿಸಿ ಕಾಸ ಚರಗ ಒಗಿತೇವು. ಈ ಉತ್ತರ ಕರ್ನಾಟಕದ ಮಂದಿಗೆ ಈ ಬೆಳೆ ಮತ್ತು ಹಚ್ಚ ಹಸಿರು ಇರ್ತೈತಿ, ಭೂಮಿ ತಾಯಿಗೆ ಒಂದು ನೈವೇದ್ಯ ಅಂತ ಕಾಸ ಇದನ್ನು ಇದೇ ಪ್ರಕಾರ ಮಾಡ್ಕೊತ ಬಂದಾರು. ಈ ಪ್ರತಿ ವರ್ಷವೂ ಇದೇ ರೀತಿನೇ ಮಾಡ್ತಾರೆ. ಒಂದೊಂದು ಪ್ರಾಂತ್ಯದೊಳಗೆ ಒಂದೊಂದು ಥರ ಇರ್ತೈತಿ. ನಾವು ಈಗ ಹೋಳ್ಗೆ ವಡೆ ಮಾಡ್ತೇವೆ. ಮತ್ತು ಒಂದಷ್ಟು ಮಂದಿ ಬ ರೊಟ್ಟಿ, ಪುಂಡಿ ಪಲ್ಯ, ಬದ್ನಿಕಾಯಿ ಎಣ್ಗಾಯಿ, ಕಾಳು ಪಲ್ಯ ಈ ರೀತಿಯೇ ನೈವೇದ್ಯ ಇರ್ತೈತಿ. ಅವರ ಮನೆತನದಿಂದ ತಲೆ ತಲಾಂತರದಿಂದ ಆ ಪ್ರಾಂತ್ಯದೊಳಗೆ ಏನು ಮಾಡಿರ್ತಾರಲ್ಲ ಆ ನೈವೇದ್ಯ ಮಾಡ್ಕೊತ ಬಂದಿರ್ತಾರೆ. ನಾವು ಒಂದು ಕಬ್ಬ ಇರಲಿ, ಭತ್ತ ಇರಲಿ, ಪ್ರತಿ ವರ್ಷವೂ ನೈವೇದ್ಯ ಚರಗ ಅಂತ ಕಾಸು ಒಗೆದಿರ್ತೇವೆ. ಇದು ಈ ವರ್ಷದ ನಮ್ಮ ಹೊಲದ ಭತ್ತ ಆಗಿತ್ತು.
ಈ ವರ್ಷನೂ ಶೀಗಿನಿ ಹೊಲಕ್ಕೆ ಹೋಗೋಕ್ಕಾಗಲಿಲ್ಲ. ಹೋದ ವರ್ಷ ಮಳೆ ಆಗಿದ್ರಿಂದ ಹೋಗೋಕ್ಕಾಗಲಿಲ್ಲ. ಈ ವರ್ಷ ಮಕ್ಕಳೆಲ್ಲರೂ ಕಾಲೇಜ್ಗೆ ಎಕ್ಸಾಮ್ ಅದಾವಂತೆ ಕಾಸ ಎಲ್ಲರೂ ಕಾಲೇಜ್ಗೆ ಸ್ಕೂಲ್ಗೆ ಹೋದರು. ಹಿಂಗಾಗಿ ಕಾಸ ಈ ವರ್ಷನೂ ಸಿಗಿವಿನಿಗೆ ಹೊಲಕ್ಕೆ ಹೋಗೋಕ್ಕಾಗಲಿಲ್ಲ. ನಾವು ಅಷ್ಟ ಎಡೆ ಅಷ್ಟ ಮಾಡೇ ಕೊಟ್ಟು ಕಳಿಸಿದ್ದು.
ಮತ್ತು ಈ ರೀತಿಯಾಗಿ ನಾವು ಸೀಗೆ ಹುಣ್ಣಿಮೆಯನ್ನು ಆಚರಿಸಿದ್ದು. ನಾನು ಈ ವಿಡಿಯೋ ಎಲ್ಲರಿಗೂ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.